ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಮುಂದೆ ಬರುವಂಥ ಕೆ ಎಸ್ ಎಕ್ಸಾಮ್ ಆಗಲಿ, village account, P D O, group C ಎಲ್ಲ ಪರೀಕ್ಷೆಗಳಿಗೆ ಕರ್ನಾಟಕ ಭೂಗೋಳಶಾಸ್ತ್ರದ ಮೇಲೆ ಯಾವ ರೀತಿ ಪ್ರಶ್ನೆಗಳು ಕೇಳ್ತಾರೆ, ಹಿಂದೆ ಯಾವ ರೀತಿ ಪ್ರಶ್ನೆಗಳು ಕೇಳಿದ್ದಾರೆ, ಅದರ ಬಗ್ಗೆ ಚರ್ಚೆ ಮಾಡೋಣ. ದಯವಿಟ್ಟು ಯಾರು ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದೇ ರೀತಿ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಮೊದಲನೇ ಪ್ರಶ್ನೆ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಕಂಡುಬರುವುದು. ಇದನ್ನಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಕಂಡುಬರುವುದು ಕೊಡಗು, ಚಾಮರಾಜನಗರ, ಚಿಕ್ಕಮಗಳೂರು, ಉತ್ತರ ಕನ್ನಡ. ಇದಕ್ಕೆ ಸರಿಯಾದ ಉತ್ತರ ಚಾಮರಾಜನಗರ. ನೋಡ್ರಿ, ಚಾಮರಾಜನಗರದಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಕಂಡುಬರ್ತೈತಿ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಚಾಮರಾಜನಗರ ಕಂಡುಬರ್ತೈತಿ. ಅದೇ ರೀತಿ ಕೊಡಗು ಅಂತ ಇದೆಯಲ್ಲ, ಕೊಡಗುನಲ್ಲಿ ನಾಗರಹೊಳೆ ನಾಗರಹೊಳೆ ಅಥವಾ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನ ಕಂಡುಬರೋದು ಎಲ್ಲಂತ ಕ್ವಶನ್ ಕೇಳಿದರೆ ಅದು ಕೊಡಗು. ನೋಡ್ರಿ, ಕೊಡಗು ಮತ್ತು ಮೈಸೂರು, ಕೊಡಗು ಮತ್ತು ಮೈಸೂರಿನಲ್ಲಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನ ಕಂಡು ಬರ್ತೈತಿ. ಅಂದರೆ ಎರಡೂ ಜಿಲ್ಲೆಗಳಿಗೆ ಅದು ಸೇರ್ಪಡೆಗೊಂಡಿದೆ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಕೊಡಗು ಮತ್ತು ಮೈಸೂರು. ಅದೇ ರೀತಿ ಚಿಕ್ಕಮಗಳೂರು, ಇಲ್ಲಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಕಂಡು ಬರ್ತೈತಿ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಕಂಡು ಬರುವುದು ಎಲ್ಲಂತ ಕ್ವಶನ್ ಕೇಳಿದರೆ ಅದು ಚಿಕ್ಕಮಗಳೂರು. ನಂತರ ಇಲ್ಲೊಂದು ನೋಡಿ, ಉತ್ತರ ಕನ್ನಡ. ಉತ್ತರ ಕನ್ನಡದಲ್ಲಿ ದಾಂಡೇಲಿ ರಾಷ್ಟ್ರೀಯ ಉದ್ಯಾನವನ ಕಂಡು ಬರ್ತೈತಿ. ದಾಂಡೇಲಿ ದಾಂಡೇಲಿ ರಾಷ್ಟ್ರೀಯ ಉದ್ಯಾನವನ ಕಂಡುಬರೋದು ಅದು ಉತ್ತರ ಕನ್ನಡ. ಇಷ್ಟೆಲ್ಲ ಮಾಹಿತಿ ನಿಮಗೆ ಎಕ್ಸಾಮ್ ಬಗ್ಗೆ ಗೊತ್ತಿರಬೇಕು. ನಂತರ ಎರಡನೇ ಪ್ರಶ್ನೆ, ಕರ್ನಾಟಕ ಎಂಬ ಪದದ ಬಳಕೆ ಪ್ರಥಮವಾಗಿ ಕಂಡುಬರುವುದು. ಕರ್ನಾಟಕ ಎಂಬ ಪದದ ಬಳಕೆ ಪ್ರಥಮವಾಗಿ ಕಂಡುಬರುವುದು ಋಗ್ವೇದದಲ್ಲಿ, ಉಪನಿಷತ್ತುಗಳಲ್ಲಿ, ಮಹಾಭಾರತದಲ್ಲಿ, ಬ್ರಾಹ್ಮಣಗಳಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಕರ್ನಾಟಕದ ಎಂಬ ಪದದ ಬಳಕೆ ಪ್ರಥಮವಾಗಿ ಕಂಡುಬರುವುದು ಮಹಾಭಾರತದಲ್ಲಿ. ಮಹಾಭಾರತದ ಭೀಷ್ಮ ಪರ್ವದಲ್ಲಿ. ನೋಡ್ರಿ, ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಕರ್ನಾಟಕದ ಬಗ್ಗೆ ಪ್ರಥಮವಾಗಿ ಉಲ್ಲೇಖವಾಗಿದೆ. ಇದು ಕೂಡ ಎಕ್ಸಾಮಲ್ಲಿ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಕರ್ನಾಟಕದ ಬಗ್ಗೆ ಉಲ್ಲೇಖ ಇರುವುದು ಮಹಾಭಾರತದ ಭೀಷ್ಮ ಪರ್ವದಲ್ಲಿ. ನಂತರ ಮೂರನೇ ಪ್ರಶ್ನೆ, ಕರ್ನಾಟಕದ ಉತ್ತರಕ್ಕೆ ಇರುವ ಜಿಲ್ಲೆ. ನೋಡ್ರಿ, ಕರ್ನಾಟಕ ನೋಡ್ರಿ, ಇದು ಕರ್ನಾಟಕ ಅನ್ಕೋರಿ, ಕರ್ನಾಟಕ ಮ್ಯಾಪ್ ಅನ್ಕೋರಿ. ಉತ್ತರಕ್ಕೆ ಇರುವ ಜಿಲ್ಲೆ ಅಂತ ಕ್ವಶನ್ ಕೇಳಿದರೆ ಬೀದರ್, ಚಾಮರಾಜನಗರ, ಕೋಲಾರ, ಉತ್ತರ ಕನ್ನಡ. ಇದಕ್ಕೆ ಸರಿಯಾದ ಉತ್ತರ ಬೀದರ್. ಕರ್ನಾಟಕದ ಉತ್ತರಕ್ಕಿರುವ ಜಿಲ್ಲೆ ಅಂತ ಕೇಳಿದರೆ ಅದು ಬೀದರ್. ನಂತರ ಕರ್ನಾಟಕದ ದಕ್ಷಿಣಕ್ಕಿರುವಂಥ ಜಿಲ್ಲೆ ಕೇಳಿದರೆ ಅದು ಚಾಮರಾಜನಗರ. ಚಾಮರಾಜನಗರ ಕರ್ನಾಟಕದ ದಕ್ಷಿಣಕ್ಕಿದೆ. ಅದೇ ರೀತಿ ಪೂರ್ವಕ್ಕೆ ಪೂರ್ವಕ್ಕೆ ಇರುವ ಜಿಲ್ಲೆ ಅಂತ ಕ್ವಶನ್ ಕೇಳಿದರೆ ಅದು ಕೋಲಾರ. ಕರ್ನಾಟಕದ ಪೂರ್ವಕ್ಕೆ ಇರುವ ಜಿಲ್ಲೆ ಕೋಲಾರ. ಅದೇ ರೀತಿ ಕರ್ನಾಟಕದ ಪಶ್ಚಿಮಕ್ಕಿರುವ ಜಿಲ್ಲೆ ಅಂದರೆ ಉತ್ತರ ಕನ್ನಡ ಅಥವಾ ಕಾರವಾರ. ಉತ್ತರ ಕನ್ನಡ ಅಥವಾ ಕಾರವಾರ ಕರ್ನಾಟಕದ ಪಶ್ಚಿಮಕ್ಕಿರುವ ಪ್ರಮುಖವಾದ ಜಿಲ್ಲೆಯಾಗಿದೆ.
ನಂತರ ಕರ್ನಾಟಕದ ಉತ್ತರದಿಂದ ದಕ್ಷಿಣಕ್ಕೆ ಉದ್ದ ಅಂತಾರೆ. ಇಲ್ಲಿ ನೋಡ್ರಿ, ಇದೊಂದು ಕರ್ನಾಟಕ ಮ್ಯಾಪ್ ಅನ್ಕೋರಿ. ಉತ್ತರದಿಂದ ದಕ್ಷಿಣಕ್ಕೆ ಇಲ್ಲಿಂದ ಎಷ್ಟು ಎಷ್ಟು ಕರ್ನಾಟಕದ ಒಂದು ಕಿಲೋಮೀಟರ್ ಅಂತ ಕ್ವಶನ್ ಕೇಳ್ತಿದ್ದಾನೆ. ಉತ್ತರದಿಂದ ದಕ್ಷಿಣಕ್ಕೆ ಏಳ್ನೂರ ಐವತ್ತು ಕಿಲೋಮೀಟರ್, ನಾಲ್ಕುನೂರು ಕಿಲೋಮೀಟರ್, ಮುನ್ನೂರ ಇಪ್ಪತ್ತು ಕಿಲೋಮೀಟರ್, ನೂರು ಕಿಲೋಮೀಟರ್. ಇದಕ್ಕೆ ಸರಿಯಾದ ಉತ್ತರ ಅಂದರೆ ಕರ್ನಾಟಕದ ಉತ್ತರದಿಂದ ದಕ್ಷಿಣಕ್ಕೆ ಏಳ್ನೂರ ಐವತ್ತು ಕಿಲೋಮೀಟರ್ ಇದೆ ನೋಡ್ರಿ. ಕರ್ನಾಟಕದ ದಕ್ಷಿಣದಿಂದ ಉತ್ತರಕ್ಕೆ ಉದ್ದ ಏಳ್ನೂರ ಐವತ್ತು ಕಿಲೋಮೀಟರ್ ಇದೆ. ಅದೇ ರೀತಿ ಇಲ್ಲಿ ನೋಡ್ರಿ, ಕರ್ನಾಟಕದ ಪೂರ್ವದಿಂದ ಪಶ್ಚಿಮಕ್ಕೆ ಎಷ್ಟು ಕಿಲೋಮೀಟರ್ ಅಂತ ಕೇಳಿದರೆ ಅದು ನಾಲ್ಕುನೂರು ಕಿಲೋಮೀಟರ್. ಪೂರ್ವದಿಂದ ಪಶ್ಚಿಮಕ್ಕೆ ಕರ್ನಾಟಕದ ಉದ್ದ ನಾಲ್ಕುನೂರು ಕಿಲೋಮೀಟರ್. ಅದೇ ರೀತಿ ಇಲ್ಲಿ ನೋಡಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್. ಕರ್ನಾಟಕದ ಕರಾವಳಿ ಕರ್ನಾಟಕದ ಕರಾವಳಿ ಉದ್ದ ಅಂತ ಕ್ವಶನ್ ಕೇಳಿದರೆ ಅದು ಮುನ್ನೂರ ಇಪ್ಪತ್ತು ಕಿಲೋಮೀಟರ್. ನೆನಪಿರಲಿ, ಕರ್ನಾಟಕದ ಕರಾವಳಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್. ಅದೇ ರೀತಿ ಅತ್ಯಂತ ಕಡಿಮೆ ಕರಾವಳಿ ಹೊಂದಿರುವ ರಾಜ್ಯ ಅಂತ ಕ್ವಶನ್ ಕೇಳಿದರೆ ಅದು ಗೋವಾ. ಅತ್ಯಂತ ಕಡಿಮೆ ಹೊಂದಿರುವ ರಾಜ್ಯ ಅಂತ ಕೇಳಿದರೆ ಅದು ಗೋವಾ. ಅತ್ಯಂತ ಕಡಿಮೆ ಕರಾವಳಿ ಹೊಂದಿರುವ ರಾಜ್ಯ ಗೋವಾ, ಕೇವಲ ನೂರು ಕಿಲೋಮೀಟರ್ ಇದೆ. ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ, ನೆನಪಿರಲಿ. ನಂತರ ಕರ್ನಾಟಕದ ಒಟ್ಟು ವಿಸ್ತೀರ್ಣ ಕರ್ನಾಟಕದ ಒಟ್ಟು ವಿಸ್ತೀರ್ಣ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್, ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಏಳ್ನೂರ ಅರವತ್ತ್ಮೂರು ಚದರ ಕಿಲೋಮೀಟರ್, ಮೂವತ್ತೆರಡು ಲಕ್ಷದ ಐವತ್ತೆರಡು ಸಾವಿರದ ಎಂಟುನೂರ ಹದಿನೈದು ಚದರ ಕಿಲೋಮೀಟರ್, ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ ಕರ್ನಾಟಕದ ಒಟ್ಟು ಉದ್ದ. ನೋಡಿರಿ, ಕರ್ನಾಟಕದ ಒಟ್ಟು ಉದ್ದ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್. ಅದೇ ರೀತಿ ಇಲ್ಲಿ ನೋಡಿರಿ, ಭಾರತದ ಒಟ್ಟು ವಿಸ್ತೀರ್ಣ ಅಂತ ಕ್ವಶನ್ ಕೇಳಿದರೆ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡುನೂರ ಅರವತ್ತ್ಮೂರು ಚದರ ಕಿಲೋಮೀಟರ್. ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡುನೂರ ಅರವತ್ತ್ಮೂರು ಚದರ ಕಿಲೋಮೀಟರ್. ಅದೇ ರೀತಿ ಭಾರತದ ಎಷ್ಟನೇ ದೊಡ್ಡ ರಾಜ್ಯ ಅಂತ ಕ್ವಶನ್ ಕೇಳ್ತಾನೆ. ಕರ್ನಾಟಕವು ಭಾರತದ ಎಷ್ಟನೇ ದೊಡ್ಡ ರಾಜ್ಯ ಅಂತ ಕ್ವಶನ್ ಕೇಳಿದರೆ ಅದು ಆರನೇ ದೊಡ್ಡ ರಾಜ್ಯ. ಆರನೇ ದೊಡ್ಡ ರಾಜ್ಯ ಕರ್ನಾಟಕ ಭಾರತದ ಆಗಿದೆ. ನಂತರ ಭಾರತದ ಒಟ್ಟು ಭೌಗೋಳಿಕ ಪ್ರದೇಶದಲ್ಲಿ ಕರ್ನಾಟಕದ ಪಾಲು ಅಂದರೆ ಇಷ್ಟೆಲ್ಲ ಇದೆಯಲ್ಲ ಭಾರತದ ಭೌಗೋಳಿಕ ಪ್ರದೇಶ, ಅದರಲ್ಲಿ ಕರ್ನಾಟಕದ ಪಾಲು ಅಂತ ಕೇಳಿದರೆ ಐದು ಪಾಯಿಂಟ್ ಎಂಬತ್ತ್ಮೂರು ಪರ್ಸೆಂಟ್. ನೋಡಿರಿ, ಐದು ಪಾಯಿಂಟ್ ಎಂಬತ್ತ್ಮೂರು ಪರ್ಸೆಂಟ್ ಕರ್ನಾಟಕದ ಒಟ್ಟು ಪಾಲು, ಅದು ದೇಶವನ್ನು ಪರಿಗಣನೆಗೆ ತೆಗೆದುಕೊಂಡಾಗ. ಇಷ್ಟೆಲ್ಲ ವಿಚಾರನೂ ತಿಳಿದಿರಲೇಬೇಕು. ಅದೇ ರೀತಿ ಜನಸಂಖ್ಯೆಯಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನ ಇದೆ ಅಂತ ಕ್ವಶನ್ ಕೇಳ್ತಾನೆ. ಜನಸಂಖ್ಯೆಯಲ್ಲಿ ಕರ್ನಾಟಕ ಎಂಟನೇ ಸ್ಥಾನ ಇದೆ. ನೋಡಿರಿ, ಜನಸಂಖ್ಯೆಯಲ್ಲಿ ಕರ್ನಾಟಕ ಎಂಟನೇ ಸ್ಥಾನ, ಭೌಗೋಳಿಕ ಭೌಗೋಳಿಕವಾಗಿ ದೇಶದಲ್ಲಿ ಕರ್ನಾಟಕ ಆರನೇ ಸ್ಥಾನ. ನೆನಪಿರಲಿ, ಇಷ್ಟೆಲ್ಲ ವಿಚಾರಗಳು ತಿಳಿದಿರಲೇಬೇಕು. ನಂತರ ಕರ್ನಾಟಕದ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಜಿಲ್ಲೆಗಳು ಅನುಕ್ರಮವಾಗಿ, ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾನೆ. ಕರ್ನಾಟಕ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಜಿಲ್ಲೆಗಳು ಅನುಕ್ರಮವಾಗಿ ಬಿಜಾಪುರ, ಬೆಳಗಾವಿ, ಕಲಬುರಗಿ, ತುಮಕೂರು. ನೋಡ್ರಿ, ವಿಸ್ತೀರ್ಣದಲ್ಲಿ ದೊಡ್ಡ ಜಿಲ್ಲೆಗಳು ನಮಗೆ ಕಾಲಾನುಕ್ರಮದಲ್ಲಿ ಬರ್ರಿ ಅಂತ ಕ್ವಶನ್ ಕೇಳ್ತಿದ್ದಾನೆ. ಮೊದಲೇ ಬರೋದು ಬೆಳಗಾವಿ, ಫಸ್ಟ್ ಬರೋದು ಬೆಳಗಾವಿ, ನಂತರ ಕಲಬುರಗಿ ಬರ್ತೈತಿ, ನಂತರ ಬರೋದು ತುಮಕೂರು, ತುಮಕೂರು, ನಂತರ ವಿಜಯಪುರ ಅಥವಾ ಬಿಜಾಪುರ, ನಂತರ ಉತ್ತರ ಕನ್ನಡ. ಇವೆಲ್ಲ ಜಿಲ್ಲೆಗಳು ನೆನಪಿರಲಿ. ಮೊದಲನೇದಾಗಿ ಬರೋದು ಬೆಳಗಾವಿ ಒಂದು, ಕಲಬುರಗಿ ಎರಡು, ತುಮಕೂರು ಮೂರು, ಬಿಜಾಪುರ ನಾಲ್ಕು, ಐದನೇ ಜಿಲ್ಲೆ ಅಂತ ಕೇಳಿದರೆ ಅದು ಉತ್ತರ ಕನ್ನಡ. ನೆನಪಿರಲಿ, ಉತ್ತರ ಕನ್ನಡ ಜಿಲ್ಲೆ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಿಲ್ಲೆಗಳು ಅನುಕ್ರಮವಾಗಿ ಬರುತ್ತಂದರೆ ಒಂದು ಬೆಳಗಾವಿ, ಎರಡನೇದು ಕಲಬುರಗಿ, ಮೂರನೇದು ತುಮಕೂರು, ನಾಲ್ಕು ಬಿಜಾಪುರ ಅಥವಾ ವಿಜಯಪುರ, ಐದನೇದು ಉತ್ತರ ಕನ್ನಡ. ಇಷ್ಟೆಲ್ಲ ಜಿಲ್ಲೆಗಳು ನೆನಪಿರಲಿ. ನಂತರ ಕರ್ನಾಟಕದ ಕರಾವಳಿ ಜಿಲ್ಲೆಗಳು. ಕರ್ನಾಟಕದ ಕರಾವಳಿ ಜಿಲ್ಲೆಗಳು ಎಷ್ಟಂತ ಕ್ವಶನ್ ಕೇಳ್ತಾನೆ. ಮೂರು, ಏಳು, ಎಂಟು, ಒಂಬತ್ತು. ಇದಕ್ಕೆ ಸರಿಯಾದ ಉತ್ತರ ಮೂರು. ಕರ್ನಾಟಕದ ಕರಾವಳಿ ಜಿಲ್ಲೆಗಳು ಮೂರು. ಅದು ಯಾವ ಅಂತ ಕ್ವಶನ್ ಕೇಳಿದರೆ ಒಂದು ಉತ್ತರ ಕನ್ನಡ, ಉಡುಪಿ ಆಗಲಿ, ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ. ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ ಇವು ಕರ್ನಾಟಕದ ಕರಾವಳಿ ಜಿಲ್ಲೆಗಳು, ನೆನಪಿರಲಿ. ಅದೇ ರೀತಿ ಕರ್ನಾಟಕದ ಕರಾವಳಿ ಉದ್ದ ಅಂತ ಕ್ವಶನ್ ಕೇಳಿದರೆ ಕರ್ನಾಟಕ ಕರಾವಳಿಯ ಉದ್ದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್, ನೆನಪಿರಲಿ. ಕರ್ನಾಟಕದ ಕರಾವಳಿ ಉದ್ದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್. ಅದೇ ರೀತಿ ಕರ್ನಾಟಕ ಕರಾವಳಿಯ ಏನೆಂದು ಹೆಸರಾಗಿದೆ ಅಂತ ಕ್ವಶನ್ ಕೇಳ್ತಾನೆ. ಕರ್ನಾಟಕ ಕರಾವಳಿಯನ್ನು ಏನೆಂದು ಕರೆಯುತ್ತಾರೆ ಅಂತ ಕ್ವಶನ್ ಕೇಳಿದರೆ ಅದು ಕೆನರಾ ಕರಾವಳಿ ಅಥವಾ ಮ್ಯಾಕ್ರೆಲ್ ಕರಾವಳಿ, ಕೆನರಾ ಅಥವಾ ಮ್ಯಾಕ್ರಲ್ ಕರಾವಳಿ, ಕೆನರಾ ಅಥವಾ ಮ್ಯಾಕ್ರಲ್ ಕರಾವಳಿ. ಇದು ಕೂಡ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ, ನೆನಪಿರಲಿ. ನಂತರ ಜಲಪಾತಗಳ ತವರೂರು ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಜಲಪಾತಗಳ ತವರೂರು ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಗದಗ, ಧಾರವಾಡ. ಇದಕ್ಕೆ ಸರಿಯಾದ ಉತ್ತರ ಉತ್ತರ ಕನ್ನಡ. ಉತ್ತರ ಕನ್ನಡ ನಾವು ಜಲಪಾತಗಳ ತವರೂರು. ಅದೇ ರೀತಿ ಅತಿ ಹೆಚ್ಚು ಅರಣ್ಯ ಹೊಂದಿರುವ ಜಿಲ್ಲೆ, ಅರಣ್ಯ ಅತಿ ಹೆಚ್ಚು ಹೊಂದಿರುವ ಜಿಲ್ಲೆ ಯಾವುದಂತ ಕ್ವಶನ್ ಕೇಳಿದರೂ ಕೂಡ ಅದು ಉತ್ತರ ಕನ್ನಡ. ಅತಿ ಹೆಚ್ಚು ಅರಣ್ಯ ಹೊಂದಿರುವ ಜಿಲ್ಲೆ ಉತ್ತರ ಕನ್ನಡ, ಜಲಪಾತಗಳ ತವರೂರು ಉತ್ತರ ಕನ್ನಡ. ನಂತರ ದಕ್ಷಿಣ ಕನ್ನಡ, ಇದನ್ನು ನೋಡಿ ಏನಂತ ಕರಿತೀವಿ ಅಂದರೆ ಬ್ಯಾಂಕುಗಳ ತೊಟ್ಟಿಲು, ಬ್ಯಾಂಕುಗಳ ತೊಟ್ಟಿಲು ದಕ್ಷಿಣ ಕನ್ನಡ. ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ, ಬ್ಯಾಂಕುಗಳ ತೊಟ್ಟಿಲು ದಕ್ಷಿಣ ಕನ್ನಡ. ಅದೇ ರೀತಿ ಗದಗ, ಗದಗನ್ನು ನಾವು ಮುದ್ರಣ ನಗರಿ, ಮುದ್ರಣ ನಗರಿ ಅಥವಾ ಶಿವಕಾಶಿ, ಮುದ್ರಣ ನಗರಿ ಅಥವಾ ಶಿವಕಾಶಿ ಎಂಬ ಹೆಸರನ್ನು ಪಡೆದಿರುವ ಜಿಲ್ಲೆ ಯಾವುದು ಅಂತ ಕ್ವಶನ್ ಕೇಳ್ತಾನೆ, ಅದು ಗದಗ. ನಂತರ ಧಾರವಾಡ ನಾವು ವಿದ್ಯಾಕಾಶಿ ಅಂತ ಅಥವಾ ಸಹಕಾರಿ ಸಂಘಗಳ ತೊಟ್ಟಿಲು, ಸಹಕಾರಿ ಸಂಘಗಳ ತೊಟ್ಟಿಲು ಅದು ಧಾರವಾಡ. ಇಷ್ಟೆಲ್ಲ ವಿಚಾರಗಳು ನೆನಪಿರಲಿ. ನಂತರ ಎಂಟನೇ ಪ್ರಶ್ನೆ, ಭಾರತದ ಕಾಳಿಂಗ ಸರ್ಪಗಳ ರಾಜಧಾನಿ. ಭಾರತದ ಕಾಳಿಂಗ ಸರ್ಪಗಳ ರಾಜಧಾನಿ ದಕ್ಷಿಣ ಕನ್ನಡ, ಆಗುಂಬೆ, ಗದಗ, ಉಡುಪಿ. ಇದಕ್ಕೆ ಸರಿಯಾದ ಉತ್ತರ ಆಗುಂಬೆ. ಆಗುಂಬೆ ನಾವು ಭಾರತದ ಕಾಳಿಂಗ ಸರ್ಪಗಳ ರಾಜಧಾನಿ ಅಂತ ಕರಿತೀವಿ. ಅದೇ ರೀತಿ ಇದನ್ನು ನಾವು ದಕ್ಷಿಣ ಭಾರತದ ದಕ್ಷಿಣ ಭಾರತದ ಮೌಸಿನ್ರಾವ್, ದಕ್ಷಿಣ ಭಾರತದ ಮೌಸಿನ್ರಾಮ್ ಅಂತ ಕರಿತೀವಿ. ಯಾಕಂದರೆ ಅತಿ ಹೆಚ್ಚು ಮಳೆ ಬೀಳ್ತೈತಿ ಇಲ್ಲಿ, ಆದ್ದರಿಂದ ದಕ್ಷಿಣ ಭಾರತದ ಮೌಸಿನ್ರಾವ್ ಎಂದು ಆಗುಂಬೆಯನ್ನು ಕರಿತೀವಿ. ಇಷ್ಟೆಲ್ಲ ವಿಚಾರ ನೆನಪಿರಲಿ.
ನಂತರ ಒಂಬತ್ತನೇ ಪ್ರಶ್ನೆ, ಕಾಫಿ ಮಂಡಳಿ ಕರ್ನಾಟಕದಲ್ಲಿ ಎಲ್ಲಿದೆ? ಕಾಫಿ ಮಂಡಳಿ ಕರ್ನಾಟಕದಲ್ಲಿದೆ. ನೋಡಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಕಾಫಿ ಮಂಡಳಿ ಕರ್ನಾಟಕದಲ್ಲಿ ಎಲ್ಲಿದೆ? ಚಿಕ್ಕಮಗಳೂರು, ಬೆಂಗಳೂರು, ರಾಮನಗರ, ಉಡುಪಿ. ಇದಕ್ಕೆ ಸರಿಯಾದ ಉತ್ತರ ಬೆಂಗಳೂರು. ಬೆಂಗಳೂರಿನಲ್ಲಿ ಕಾಫಿ ಮಂಡಳಿ ಇದೆ. ಬೆಂಗಳೂರಿನಲ್ಲಿ ಕಾಫಿ ಮಂಡಳಿ. ಅದೇ ರೀತಿ ಅತಿ ಹೆಚ್ಚು ಕಾಫಿ ಬೆಳೆಯುವ ಜಿಲ್ಲೆ ಯಾವುದು ಅಂತ ಕ್ವಶನ್ ಕೇಳಿದರೆ ಅದು ಚಿಕ್ಕಮಗಳೂರು. ಚಿಕ್ಕಮಗಳೂರು ನಾವು ಕಾಫಿ ಬೆಳೆಯ ಜನ್ಮಸ್ಥಳ ಅಥವಾ ಅತಿ ಹೆಚ್ಚು ಕಾಫಿ ಬೆಳೆಯುವ ಜಿಲ್ಲೆ ಚಿಕ್ಕಮಗಳೂರು. ಕಾಫಿ ಮಂಡಳಿ ಕಂಡುಬರುವುದು ಬೆಂಗಳೂರಿನಲ್ಲಿ, ನೆನಪಿರಲಿ. ಬೆಂಗಳೂರು ಕಾಫಿ ಮಂಡಳಿ, ಅತಿ ಹೆಚ್ಚು ಕಾಫಿ ಬೆಳೆಯುವ ಜಿಲ್ಲೆ ಚಿಕ್ಕಮಗಳೂರು. ಅದೇ ರೀತಿ ರಾಮನಗರ, ರಾಮನಗರ ಅತಿ ಹೆಚ್ಚು ರೇಷ್ಮೆ, ರಾಮನಗರದಲ್ಲಿ ಅತಿ ಹೆಚ್ಚು ರೇಷ್ಮೆ ಬೆಳೆಯುತ್ತಾರೆ. ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾನೆ, ಅದು ನೆನಪಿರಲಿ. ನಂತರ ಒಂಬತ್ತನೇ ಪ್ರಶ್ನೆ, ಕರ್ನಾಟಕದ ಕಾಶ್ಮೀರ ಎಂದು ಹೆಸರಾದ ಜಿಲ್ಲೆ. ಕರ್ನಾಟಕದ ಕಾಶ್ಮೀರ ಎಂದು ಹೆಸರಾದ ಜಿಲ್ಲೆ ಆಪ್ಷನ್ ಎ ಚಿಕ್ಕಮಗಳೂರು, ಕೊಡಗು, ರಾಮನಗರ, ಉಡುಪಿ. ಇದಕ್ಕೆ ಸರಿಯಾದ ಉತ್ತರ ಕೊಡಗು. ಕೊಡಗನ್ನು ನಾವು ಕರ್ನಾಟಕದ ಕಾಶ್ಮೀರ ಅಂತ ಕರಿತೀವಿ, ನೆನಪಿರಲಿ. ಇದು ಕೂಡ ಕ್ವಶನ್ ಆಗಿದೆ. ಕರ್ನಾಟಕದ ಕಾಶ್ಮೀರ ಅಥವಾ ಕರ್ನಾಟಕದ ಮಂಜಿನ ನಗರಿ, ಕರ್ನಾಟಕದ ಮಂಜಿನ ನಗರಿ ಅಂತ ಕೇಳಿದರೆ ಅದು ಕೂಡ ಕೊಡಗು, ನೆನಪಿರಲಿ. ಕೊಡಗನ್ನು ನಾವು ಕರ್ನಾಟಕದ ಕಾಶ್ಮೀರ ಅಥವಾ ಕರ್ನಾಟಕದ ಮಂಜಿನ ನಗರಿ. ಅದೇ ರೀತಿ ಕಿತ್ತಳೆ ನಾಡು, ಅತಿ ಹೆಚ್ಚು ಕಿತ್ತಳೆ ಬೆಳೆಯೋದ್ರಿಂದ ಇದನ್ನು ಕಿತ್ತಳೆ ನಾಡು, ಅದು ಕೂಡ ಕೊಡಗಾಗುತ್ತದೆ. ಇಷ್ಟೆಲ್ಲ ವಿಚಾರಗಳು ಕೊಡಗಿನ ಬಗ್ಗೆ ನೆನಪಿರಲಿ. ನಂತರ ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ, ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ. ನೋಡ್ರಿ, ಮುಳ್ಳಯ್ಯನಗಿರಿ, ಬಾಬಾ ಬುಡನ್ಗಿರಿ, ಕುದುರೆಮುಖ, ದೇವಿರಮ್ಮನ ಬೆಟ್ಟ. ಇದಕ್ಕೆ ಸರಿಯಾದ ಉತ್ತರ ಮುಳ್ಳಯ್ಯನಗಿರಿ. ಮುಳ್ಳಯ್ಯನಗಿರಿ ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರವಾಗಿದೆ. ಇದು ಕಂಡುಬರುವುದು ಚಿಕ್ಕಮಗಳೂರಿನಲ್ಲಿ. ನೋಡ್ರಿ, ಚಿಕ್ಕಮಗಳೂರಿನಲ್ಲಿ ಮುಳ್ಳಯ್ಯನಗಿರಿ ಕಂಡುಬರ್ತದೆ. ಇದರ ಉದ್ದ ಎಷ್ಟಂತ ಕ್ವಶನ್ ಕೇಳ್ತಾನೆ ಎಕ್ಸಾಮಲ್ಲಿ, ಸಾವಿರದ ಒಂಬೈನೂರ ಹದಿಮೂರು ಮೀಟರ್, ಸಾವಿರದ ಒಂಬೈನೂರ ಹದಿಮೂರು ಮೀಟರ್ ಮುಳ್ಳಯ್ಯನಗಿರಿ ಬೆಟ್ಟದ ಎತ್ತರವಾಗಿದೆ. ಅದೇ ರೀತಿ ಬಾಬಾ ಬುಡನ್ಗಿರಿ, ಇದು ಬಾಬಾ ಬುಡನ್ಗಿರಿ, ಇದು ಕೂಡ ಚಿಕ್ಕಮಗಳೂರಿನಲ್ಲಿ ಕಂಡುಬರ್ತದೆ, ಚಿಕ್ಕಮಗಳೂರು. ಇದರ ಉದ್ದ ಕೇಳ್ತಾನೆ ನಮಗೆ ಎಕ್ಸಾಮಲ್ಲಿ ಸಾವಿರದ ಎಂಟುನೂರ ತೊಂಬತ್ನಾಲ್ಕು, ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಮೀಟರ್. ನಂತರ ಕುದುರೆಮುಖ, ಕುದುರೆಮುಖನೂ ಕೂಡ ಚಿಕ್ಕಮಗಳೂರು, ಕುದುರೆಮುಖ ಕಂಡುಬರೋದು ಕೂಡ ಚಿಕ್ಕಮಗಳೂರು. ಇದರ ಉದ್ದ ಕೇಳಿದರೆ ಸಾವಿರದ ಎಂಟುನೂರ ತೊಂಬತ್ತೆರಡು ಮೀಟರ್, ಸಾವಿರದ ಎಂಟುನೂರ ತೊಂಬತ್ತೆರಡು ಮೀಟರ್ ಕುದುರೆಮುಖ. ನಂತರ ದೇವಿರಮ್ಮನ ಬೆಟ್ಟ, ದೇವಿರಮ್ಮನ ಬೆಟ್ಟ ಇದು ಕೂಡ ಚಿಕ್ಕಮಗಳೂರು. ದೇವಿರಮ್ಮನ ಬೆಟ್ಟ ಕಂಡುಬರೋದು ಕೂಡ ಚಿಕ್ಕಮಗಳೂರು. ಇದರ ಉದ್ದ ಅಂತ ಕ್ವಶನ್ ಕೇಳಿದರೆ ಸಾವಿರದ ಎಂಟುನೂರ ಹದಿನೇಳು ಮೀಟರ್, ಸಾವಿರದ ಎಂಟುನೂರ ಹದಿನೇಳು ಮೀಟರ್ ದೇವಿರಮ್ಮನ ಬೆಟ್ಟದ ಗುಡ್ ಉದ್ದ. ಇಷ್ಟೆಲ್ಲ ವಿಚಾರಗಳು ನೆನಪಿರಲಿ, ಯಾಕಂದರೆ ಅನುಕ್ರಮವಾಗಿ ಹೊಂದಿಸಿ ಬರ್ರಿ ಅಂತ ಕರ್ನಾಟಕದ ಅತ್ಯಂತ ಎತ್ತರದ ಶಿಖರಗಳನ್ನು ಕೊಡ್ತಾನೆ, ಆದ್ದರಿಂದ ಇಷ್ಟೆಲ್ಲ ವಿಚಾರ ನೆನಪಿರಲಿ. ನಂತರ ಚಾರ್ಮಾಡಿ ಘಾಟ್ ಕಂಡುಬರುವುದು, ಚಾರ್ಮಾಡಿ ಘಾಟ್ ಕಂಡುಬರುವುದು ಚಿಕ್ಕಮಗಳೂರು ಮತ್ತು ಮಂಗಳೂರು, ಹಾಸನ ಸಕಲೇಶಪುರ, ಶಿವಮೊಗ್ಗ ಉಡುಪಿ, ನಂತರ ಶಿವಮೊಗ್ಗ ಮತ್ತು ಕುಂದಾಪುರ. ಇದಕ್ಕೆ ಸರಿಯಾದ ಉತ್ತರ ಚಿಕ್ಕಮಗಳೂರು ಮತ್ತು ಮಂಗಳೂರಿನಲ್ಲಿ ಚಾರ್ಮಾಡಿ ಘಾಟ್ ಕಂಡುಬರುತ್ತದೆ. ನೆನಪಿರಲಿ, ಚಾರ್ಮಾಡಿ ಘಾಟ್ ಚಿಕ್ಕಮಗಳೂರು ಮತ್ತು ಮಂಗಳೂರಿನಲ್ಲಿ ಕಂಡುಬರುತ್ತದೆ. ಅದೇ ರೀತಿ ಇಲ್ಲಿ ನೋಡಿ, ಹಾಸನ, ಸಕಲೇಶ್ಪುರ, ಮಂಗಳೂರು ಇದರಲ್ಲಿ ಕಂಡುಬರುವ ಘಾಟ್ ಅಂತ ಕೇಳಿದರೆ ಶಿರಾಡಿ ಘಾಟ್. ಶಿರಾಡಿ ಘಾಟ್ ಶಿರಾಡಿ ಘಾಟ್ ಕಂಡುಬರೋದು ಹಾಸನ, ಸಕಲೇಶ್ಪುರ, ಮಂಗಳೂರು. ನಂತರ ಇಲ್ಲಿದೆ ನೋಡಿ, ಶಿವಮೊಗ್ಗ ಉಡುಪಿಯಲ್ಲಿ ಕಂಡುಬರುವ ಘಾಟ್ ಅಂತ ಕ್ವಶನ್ ಕೇಳಿದರೆ ಅದು ಆಗುಂಬೆ ಘಾಟ್. ಆಗುಂಬೆ ಘಾಟ್ ಶಿವಮೊಗ್ಗ ಮತ್ತು ಉಡುಪಿ. ಅದೇ ರೀತಿ ಶಿವಮೊಗ್ಗ ಮತ್ತು ಕುಂದಾಪುರಲ್ಲಿ ಕಂಡುಬರುವ ಘಾಟ್ ಅಂತ ಕ್ವಶನ್ ಕೇಳಿದರೆ ಹುಲಿಕಲ್ ಘಾಟ್. ಹುಲಿಕಲ್ ಘಾಟ್ ನೆನಪಿರಲಿ, ಹುಲಿಕಲ್ ಘಾಟ್ ಶಿವಮೊಗ್ಗ ಮತ್ತು ಕುಂದಾಪುರ. ಇಷ್ಟೆಲ್ಲ ವಿಚಾರಗಳನ್ನು ಕರ್ನಾಟಕ ಜಿಯೋಗ್ರಫಿ ಅಂತ ಬಂದಾಗ ಕೆಲವು ಮಹ ಪ್ರಮುಖವಾದ ಮಾಹಿತಿ ನಾನು ನೀಡಿದೆ ಅಂತ ಭಾವಿಸುತ್ತೇನೆ. ಆದ್ದರಿಂದ ದಯವಿಟ್ಟು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ತರಗತಿಗಳನ್ನು ನೋಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.